ಒಬ್ಬ ಬೋಧಕ ಸ್ವರ್ಗ ಸಾಮ್ರಾಜ್ಯದ ಬಗ್ಗೆ ಬೋಧನೆ ಮಾಡ್ತಾ ಇದ್ದ. ಯಾರಿಗೆಲ್ಲ ಸ್ವರ್ಗ ಸಾಮ್ರಾಜ್ಯಕ್ಕೆ ಹೋಗ್ಲಿಕ್ಕೆ ಆಸೆ ಉಂಟು, ಅಲ್ಲಿ ಎಲ್ಲ ಉಂಟು, ಅಲ್ಲಿ ಖುಷಿ, ಸಂತೋಷ, ಸಾಯುವುದಿಲ್ಲ, ಯಾವಾಗಲೂ ಜೀವದಿಂದ ಇರ್ತೇವೆ, ದುಃಖ ಇಲ್ಲ, ಕತ್ತಲೆ ಇಲ್ಲ ಅಂತೆ. ಆಗ ಎಲ್ಲ ಜನರು ಕೈ ಎತ್ತಿದ್ರು, ನಮಗೆ ಸ್ವರ್ಗ ಸಾಮ್ರಾಜ್ಯಕ್ಕೆ ಹೋಗ್ಲಿಕ್ಕೆ ಆಸೆ ಅಂತ. ಆಗ ಬೋಧಕ ಹೇಳಿದ, ನೋಡಿ, ಸ್ವರ್ಗ ಸಾಮ್ರಾಜ್ಯಕ್ಕೆ ಹೋಗ್ಲಿಕ್ಕೆ ನಾವು ಸತ್ ಮೇಲೆ ಹೋಗುದು. ಸತ್ ಮೇಲೆ ನಾವು ಸ್ವರ್ಗ ಸಾಮ್ರಾಜ್ಯಕ್ಕೆ ಹೋಗ್ಬೇಕಾದ್ರೆ ನಾವು ಮಗುವಿನಂತೆ ನಮ್ರ ಭಾವ ಇರಬೇಕು ನಮ್ಮಲ್ಲಿ. ಮಗು ಯಾವ ರೀತಿ ನಮ್ರ ಭಾವತೆಯಿಂದ ಇರ್ತದೆ, ಅದೇ ರೀತಿ ನಾವು ನಮ್ರ ಭಾವತೆಯಿಂದ ಕೂಡಿರ್ಬೇಕು. ಇಲ್ಲದಿದ್ದರೆ ನಮಗೆ ಸ್ವರ್ಗ ಸಾಮ್ರಾಜ್ಯಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆಗ ಇದನ್ನು ಕೇಳಿದ ಪ್ರಜೆಯಲ್ಲಿ ಒಬ್ಬ ಎದ್ದು ನಿಂತು ಕೇಳಿದ, ಬೋಧಕರೇ, ಈ ನಮ್ರ ಭಾವ ಎಂದರೇನು ಅಂತ. ಆಗ ಬೋಧಕನಿಗೆ ಬಾಯಿ ತೆರಿಲಿಕ್ಕೆ ಆಗ್ಲಿಲ್ಲ, ಹೇಳಲಿಕ್ಕೆ ಆಗ್ಲಿಲ್ಲ, ಅದನ್ನು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಮ್ರ ಭಾವತೆ ಏನು, ನಮ್ರ ಭಾವ ಏನು ಅಂತ ಅವನೇ ಮನಸ್ಸಿನಲ್ಲಿ ಅವನಿಗೆ ಗೊತ್ತಿರಲಿಲ್ಲ. ಕ್ವಶನ್ ಮಾಡ್ತಾ ಸುಮ್ಮನಾಗಿ ಬಿಟ್ಟ. ನೋಡಿ ಸ್ನೇಹಿತರೆ, ಇತ್ತೀಚಿನ ಬೋಧಕರು ಯಾರೇ ಆಗಿರ್ಬೋದು, ಮೋಟಿವೇಶನ್ ಮಾಡುವವರಾಗಿರ್ಬೋದು, ಬೋಧಕರಾಗಿರ್ಬೋದು, ಒಳ್ಳೆಯ ಸಂದೇಶವನ್ನು ಹೇಳುವವರಾಗಿರ್ಬೋದು, ಇನ್ನೊಬ್ಬರಿಗೆ ಹೇಳಿಕೊಡುವವರಾಗಿರ್ಬೋದು, ಮಾರ್ಗದರ್ಶನ ಮಾಡುವವರಾಗಿರ್ಬೋದು, ಟೀಚರ್ಸ್ಗಳಾಗಿರ್ಬೋದು, ಇವರಿಗೆಲ್ಲ ಯಾವುದರ ಅರಿವೇ ಇರುವುದಿಲ್ಲ. ಇವರಿಗೆ ಖಾಲಿ ಬೋಧನೆ ಮಾಡುದು ಮತ್ತೆ ಆ ಪುಸ್ತಕದಲ್ಲಿ ಏನುಂಟು ಅದನ್ನೇ ಹೇಳಿಕೊಡುದು ಅಷ್ಟೇ ಗೊತ್ತಿರುವುದು. ಆ ಪುಸ್ತಕದಲ್ಲಿ ಏನಿದೆ ಅದೇ ಗೊತ್ತಿರುವುದು. ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಹೇಳಿದ್ರೆ ಅವರಿಗೆ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಗೊತ್ತಿರುವುದಿಲ್ಲ. ನೋಡಿ, ನಾವು ಬೋಧಕರಾಗಿರ್ಬೋದು ಅಥವಾ ನಾವು ಒಂದೊಳ್ಳೆ ಸ್ಪೀಚಿಂಗ್ ಮಾಡುವವರಾಗಿರ್ಬೋದು, ಟೀಚರ್ಸ್ನವರಾಗಿರ್ಬೋದು, ನಮಗೆ ಯಾವುದೇ ವಿಷಯ ಗೊತ್ತಿಲ್ಲದೆ ಯಾವುದೇ ವಿಷಯವನ್ನು ಹೇಳಬಾರ್ದು. ನಾವು ಗೊತ್ತಿಲ್ಲದೆ ಜನರಿಗೆ ಬೋಧನೆ ಮಾಡಿದ್ರೆ ಇದೇ ರೀತಿ ಆಗುವುದು. ಈಗಿನ ಹೆಚ್ಚಿನ ಬೋಧಕರು ಇದನ್ನೇ ಹೀಗೆ ಆಗಿರ್ತಾರೆ, ಹೀಗೆ ಆಗಿದ್ದಾರೆ. ಅವರಿಗೆ ಅವರ ಬಗ್ಗೆ ಅವರಿಗೆ ಏನೋ ಓದಿದ್ರು, ಅವರು ಏನೋ ಒಂದು ಒಳ್ಳೆ ವಿಷಯ ಓದಿದ್ರು, ಏನೋ ಒಂದು ಗ್ರಂಥ ಓದಿದ್ರು, ಆದ್ರೆ ಅದರ ಬಗ್ಗೆ ಅವರಿಗೆ ಜ್ಞಾನ ಇರುವುದಿಲ್ಲ. ಅದರಲ್ಲಿ ಏನು ಬರ್ದಿದೆ ಅದನ್ನೇ ಹೇಳುವುದಷ್ಟೇ. ಅದರ ಒಳ ಅರ್ಥಗಳು, ಹೊರ ಅರ್ಥಗಳು ವಿವರಣೆ ಗೊತ್ತಿರುವುದಿಲ್ಲ. ದಯವಿಟ್ಟು ಇಂಥ ಬೋಧಕರ ಬಗ್ಗೆ ಸ್ವಲ್ಪ ಜಾಗ್ರತೆಯಾಗಿ. ಅವರು ಏನೂ ಹೇಳ್ಬೋದು, ಆದ್ರೆ ಅವರಿಗೆ ಅದರ ಬಗ್ಗೆ ಜ್ಞಾನವೇ ಇರುವುದಿಲ್ಲ. ಅದಕ್ಕೋಸ್ಕರ ನಾವು ಯಾವತ್ತು ಏನಾದರೂ ಯಾರಾದರೂ ಬೋಧನೆ ಮಾಡುವಾಗ, ಏನೋ ಒಂದು ವಿಷಯ ಹೇಳುವಾಗ ಅದರ ಬಗ್ಗೆ ನಾವು ಕ್ವಶನ್ ಮಾಡಬೇಕು. ನಮ್ಮ ಜೀವನದಲ್ಲಿ ಯಾವಾಗ ಕ್ವಶನ್ ಬಂತು ಆವಾಗ ನಮಗೆ ಜ್ಞಾನ ಬರುದು. ಕ್ವಶನ್ ಬರದಿದ್ರೆ ನಮಗೆ ಜ್ಞಾನ ಬರುವುದೇ ಇಲ್ಲ. ಕ್ವಶನ್ ಎಲ್ಲಿ ಬರ್ತದೆ ಅಲ್ಲಿ ಜ್ಞಾನ ಬರ್ತದೆ. ಅದಕ್ಕೋಸ್ಕರ ನಾವೆಲ್ಲ ಯಾವತ್ತು ನಾವು ಬೋಧನೆಯನ್ನು ಕೇಳುವಾಗ, ಬೋಧನೆ ಕೇಳಿದ ನಂತರ ಆ ಬೋಧಕನಲ್ಲಿ ಯಾರೋ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಯಾರೋ ಆಗಿರ್ಬೋದು, ಕ್ವಶನ್ ಮಾಡುವಂತ ಅಭ್ಯಾಸವನ್ನು ಇಟ್ಕೊಳ್ಬೇಕು. ಯಾವಾಗ ನಾವು ಕ್ವಶನ್ ಮಾಡ್ತೇವೆ ಆವಾಗ ಒಂದೊಂದು ಕ್ವಶನ್ ನ ಸಂಬಂಧಪಟ್ಟಂತಹ ಜ್ಞಾನಗಳು ನಮ್ಮ ತಲೆಗೆ ಬರ್ತವೆ. ನಾವೇ ಒಬ್ಬ ಜ್ಞಾನಿ ಆಗ್ತೇವೆ. ಎಲ್ಲಿ ಕ್ವಶನ್ ಬರ್ತದೆ ಆ ಕ್ವಶನ್ಗೆ ಎಲ್ಲಿ ಆನ್ಸರ್ ಇಲ್ಲ, ಅಲ್ಲಿ ಅವನ ಮಾತಾಡುವಂತ ಮಾತು ಜ್ಞಾನದಿಂದ ಕೂಡಿರುವುದಿಲ್ಲ, ಅಜ್ಞಾನಿಯಾಗಿ ಅವನು ಮಾತಾಡ್ತಿರ್ತಾನೆ. ಅದಕ್ಕೋಸ್ಕರ ನಾವೆಲ್ಲಾ ಕಡೆ ಆದಷ್ಟು ಕ್ವಶನ್ ಮಾಡ್ಲಿಕ್ಕೆ ಕಲಿಬೇಕು. ಯಾವುದೋ ಒಂದು ವಿಷಯ, ನಮಗೆ ಗೊತ್ತಿಲ್ಲದ ವಿಷಯವನ್ನು ಹೇಳುವಾಗ ಅದರ ಬಗ್ಗೆ ನಾವು ಕ್ವಶನ್ ಮಾಡಬೇಕು. ಆಗ ಆನ್ಸರ್ ಬಂದ್ರೆ ಆ ಆನ್ಸರ್ ನಮ್ಮ ಜ್ಞಾನವಾಗಿರುತ್ತದೆ. ಧನ್ಯವಾದಗಳು.